ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MDRK YouTube channel. ಇವತ್ತಿನ ಒಂದು ಟಾಪಿಕ್ ಏನಪ್ಪಾ ಅಂದ್ರೆ, ಎಲ್ಲ ಒಂದು ರೈತ ಮಿತ್ರರು ಏನು ಒಂದು PM Kisan ನಿಧಿ ಯೋಜನೆ ಅಡಿಯಲ್ಲಿ 18ನೇ ಕಂತಿಗಾಗಿ ಎಲ್ಲ ಒಂದು ರೈತರು ಈ ಒಂದು PM Kisan ನಿಧಿ ಯೋಜನೆ ಯಾವಾಗ ಬರುತ್ತದೆ ಎಂಬುದನ್ನ ಅತಿ ಕಾತುರದಿಂದ ಕಾಯುತ್ತಿದ್ದಾರೆ. ಈಗ ಎಲ್ಲ ಒಂದು ರೈತ ಮಿತ್ರರಿಗೆ 17 ಕಂತುಗಳ ರೂಪದಲ್ಲಿ ಎಲ್ಲ ಒಂದು ರೈತ ಮಿತ್ರರಿಗೆ ಹಣ ಜಮೆ ಮಾಡಲಾಗಿದೆ. 2019ರಲ್ಲಿ ಆರಂಭಗೊಂಡಿರುವ ಈ ಒಂದು PM Kisan ನಿಧಿ ಯೋಜನೆ ಏನಿದೆ, ಇದು ವರ್ಷದಲ್ಲಿ 3 ಕಂತುಗಳ ರೂಪದಲ್ಲಿ 2,000 ರೂಪಾಯಿಯಂತೆ ಒಟ್ಟು 6,000 ರೂಪಾಯಿಗಳನ್ನ ವರ್ಷಕ್ಕೆ ಈ ಒಂದು PM Kisan ನಿಧಿ ಯೋಜನೆ ಅಡಿಯಲ್ಲಿ ಹಣವನ್ನ ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಜಮಾ ಮಾಡುತ್ತಾ ಬಂದಿದೆ. ಇದರಿಂದ ರೈತ ಮಿತ್ರರಿಗೆ ಅನೇಕ ಒಂದು ಅನುಕೂಲಗಳು ಆಗಿವೆ. ಯಾಕಪ್ಪ ಅಂದ್ರೆ, PM Kisan ನಿಧಿ ಯೋಜನೆಯ ಹಣ ಬರುವುದು ಯಾವಾಗಪ್ಪ ಅಂದ್ರೆ, ಒಂದು ಬಿತ್ತನೆಯ ಸಮಯದಲ್ಲಿರಬಹುದು ಮತ್ತು ಕಟಾವಿನ ಸಮಯದಲ್ಲಿ ಇದು ಬಹಳಷ್ಟು ಅನುಕೂಲ ಮಾಡಿಕೊಡ್ತಕ್ಕಂಥದ್ದು ರೈತರಿಗೆ. ಯಾಕಪ್ಪ ಅಂದ್ರೆ, ಬಿತ್ತನೆ ಸಮಯದಲ್ಲಿ ಬಹಳಷ್ಟು ರೈತರಿಗೆ ಒಂದು ಬೀಜವನ್ನ ಕೂಡ ತೆಗೆದುಕೊಂಡು ಬರಲು ಹಣ ಇಲ್ಲದೆ ಇರತಕ್ಕಂಥದ್ದು ಮತ್ತು ಅನೇಕ ರೀತಿ ಗೊಬ್ಬರ ಅವು ಇವು ಎಲ್ಲ ಒಂದು ಈ ಬಿತ್ತನೆಗೆ ಬೇಕಾಗುವ ಒಂದು ವಸ್ತುಗಳನ್ನ ತರಲು ಇದು ಬಹಳಷ್ಟು ಅನುಕೂಲ ಮಾಡಿಕೊಡ್ತಕ್ಕಂಥದ್ದು. ಈ ಒಂದು PM Kisan ನಿಧಿ ಯೋಜನೆ ಅಡಿಯಲ್ಲಿ ಏನೋ ಒಂದು 2,000 ರೂಪಾಯಿಗಳನ್ನ ಒಂದು ಕಂತುಗಳ ರೂಪದಲ್ಲಿ ವರ್ಷಕ್ಕೆ 6,000 ರೂಪಾಯಿಯನ್ನ ನೀಡುತ್ತಾ ಬಂದಿದೆ. ಈ ಒಂದು ಯೋಜನೆಯಿಂದ ಎಲ್ಲ ಒಂದು ರೈತ ಮಿತ್ರರಿಗೂ ಅನುಕೂಲ ಆಗಿದೆ. ಹಾಗಾಗಿ ಈಗ ಆಲ್ಮೋಸ್ಟ್ ಆಲ್ ಎಲ್ಲ ಒಂದು ರೈತ ಮಿತ್ರರಿಗೂ 17 ಕಂತುಗಳ ರೂಪದಲ್ಲಿ PM Kisan ನಿಧಿ ಯೋಜನೆ ಹಣ ಜಮೆ ಆಗಿದೆ. ಈಗ 18ನೇ ಕಂತಿನ ಹಣ ಯಾವಾಗ ಬರುತ್ತೆ ಎಂಬುದು ಎಲ್ಲರ ಒಂದು ಕಾತುರದಿಂದ ಕಾಯ್ತಾ ಇರತಕ್ಕಂಥದ್ದು. ಈ ಒಂದು PM Kisan ನಿಧಿ ಯೋಜನೆಯ 18ನೆಯ ಕಂತು ಎಲ್ಲ ಒಂದು ಮೂಲಗಳ ಪ್ರಕಾರ ನೋಡಬಹುದು, ಅಕ್ಟೋಬರ್ 5, 2024ರಂದು ಎಲ್ಲ ಒಂದು ರೈತ ಮಿತ್ರರಿಗೂ ಹಣ ಜಮಾ ಆಗುವ ಸಾಧ್ಯತೆ ಇದೆ. ಏಕೆಂದರೆ ಈ ಒಂದು ಅಧಿಕೃತ ವೆಬ್ಸೈಟ್ ಏನಿದೆ, PM Kisan ನಿಧಿಯ ಒಂದು ಅಧಿಕೃತ ವೆಬ್ಸೈಟ್ ಏನಿದೆ, ಆ ಒಂದು ವೆಬ್ಸೈಟ್ ನಲ್ಲೇ ಇದು ಒಂದು 18ನೇ ಕಂತಿನ ಅಧಿಕೃತ ಡೇಟ್ ಫಿಕ್ಸ್ ಆಗಿರ್ತಕ್ಕಂಥದ್ದು. ಅಕ್ಟೋಬರ್ 5ರಂದು ಎಲ್ಲ ಒಂದು ರೈತ ಮಿತ್ರರಿಗೂ ಈ ಒಂದು ಹಣ ಸಂದಾಯವಾಗಲಿದೆ. ಹಾಗಾಗಿ ಎಲ್ಲ ಒಂದು ರೈತ ಮಿತ್ರರು ಈ ಒಂದು PM Kisan ನಿಧಿ ಯೋಜನೆ ಅಡಿಯಲ್ಲಿ ಹಣವನ್ನ ಪಡೆಯಬೇಕೆಂದರೆ ಮೊದಲು ಈ KYCಯನ್ನ ಪೂರ್ಣಗೊಳಿಸಿರಬೇಕು. ಈ ಒಂದು eKYCಯನ್ನ ಪೂರ್ಣಗೊಳಿಸಿದ ರೈತರಿಗೆ ಮಾತ್ರ ಈ ಒಂದು PM Kisan ನಿಧಿ ಯೋಜನೆಯ 2000 ರೂಪಾಯಿಗಳ ಒಂದು ಮೊತ್ತವನ್ನ ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಜಮೆ ಮಾಡ್ತಕ್ಕಂಥದ್ದು. ಹಾಗಾಗಿ ನೀವೇನಾದರೂ ಇನ್ನು eKYC ಮಾಡಿಸಿಲ್ಲಪ್ಪ ಎಂಬುವ ಪಕ್ಷದಲ್ಲಿ ನೀವು eKYCಯನ್ನ ಕೂಡಲೇ ಮಾಡಿಸಿ. ಇದರಿಂದ ನೀವು ಈ ಒಂದು ಅಕ್ಟೋಬರ್ ತಿಂಗಳಲ್ಲಿ ಒಂದು 2000 ರೂಪಾಯಿಗಳನ್ನ ಪಡೆದು ನಿಮ್ಮ ಒಂದು ಕೃಷಿಗೆ ಅನುಕೂಲ ಆಗ್ತಕ್ಕಂಥದ್ದು. ಮತ್ತು ಈ ಒಂದು ದಸರಾ ಕೂಡ ಇರ್ತಕ್ಕಂಥದ್ದು, ಆ ಒಂದು ದಸರಾ ಹಬ್ಬಕ್ಕೂ ಕೂಡ ಈ ಒಂದು 2000 ರೂಪಾಯಿಗಳು ಬಹಳಷ್ಟು ಮಹತ್ವದಾಗಿರ್ತಕ್ಕಂಥದ್ದು. ಈ ಒಂದು ಹಬ್ಬವನ್ನ ಮಾಡಲು ಕೂಡ ಇದು ಅನುಕೂಲ ಆಗುತ್ತೆ. ಹೀಗಾಗಿ ಎಲ್ಲ ಒಂದು ರೈತ ಮಿತ್ರರು ಈ ಏನು ಬಹು ನಿರೀಕ್ಷಿತ ಈ ಒಂದು PM Kisan ನಿಧಿ ಯೋಜನೆಯ ಹಣ ಈ ಒಂದು ಅಕ್ಟೋಬರ್ 5ರಂದು ಎಲ್ಲಾ ರೈತರ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮೆ ಆಗ್ತಕ್ಕಂಥದ್ದು. ನೀವು ಈ ಒಂದು PM Kisan ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡುವ ಮೂಲಕ ಇದರ ಒಂದು ಮಾಹಿತಿಯನ್ನು ನೀವು ಪಡಿಬಹುದಾಗಿದೆ. ಹೆಚ್ಚಿನ ಏನಾದರೂ ಮಾಹಿತಿ ಬೇಕಾದರೆ ಈ ಒಂದು PM Kisan ನಿಧಿ ಏನಿದೆ ಆ ಒಂದು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನೋಡಿದ ಎಲ್ಲ ಒಂದು ವೀಕ್ಷಕರಿಗೂ ರೈತ ಬಾಂಧವರಿಗೂ ಧನ್ಯವಾದಗಳು. Thank you so much.